ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆಗಳ ಪುಸ್ತಕ 2023-24 9ನೇ ತರಗತಿ ಕೋರ್ ವಿಷಯ ಸಮಾಜ ವಿಜ್ಞಾನದಲ್ಲಿ ಇಂದು ಶೀರ್ಷಿಕೆ 5ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರೊವೈಡ್ ಮಾಡಿದ್ದೀನಿ, ಅವುಗಳಿಗೂ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ 9ನೇ ತರಗತಿಗೆ ಕನ್ನಡ, ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಹಿಂದಿ 4 ವಿಷಯದಲ್ಲಿ ನಾವು ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಅದರ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಇದು ರಾಜ್ಯಶಾಸ್ತ್ರ ವಿಭಾಗದಲ್ಲಿರ್ತಕ್ಕಂಥ 5ನೇ ಪಾಠ ಸಾಂವಿಧಾನಿಕ ಮೌಲ್ಯಗಳು. ಕಲಿಕಾ ಫಲ 5, ಸಂವಿಧಾನದಲ್ಲಿ ಪ್ರತಿಪಾದಿಸಿದ ಮೌಲ್ಯಗಳು ಹಾಗೂ ರಾಷ್ಟ್ರೀಯ ಭಾವೈಕ್ಯತೆಯ ಅಂಶಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸ್ತಾರೆ ಅಂತ ಇದೆ. ಚಟುವಟಿಕೆಗಳು ಪ್ರಶ್ನೆ 1, ಭಾರತ ಸಂವಿಧಾನದ ಪ್ರಸ್ತಾವನೆಯನ್ನು ಗಮನಿಸಿ ಕೆಳಗಿನ ಪಟ್ಟಿಯನ್ನ ಪೂರ್ಣಗೊಳಿಸಿ. ನೋಡಿ, ಒಟ್ಟಾರೆ ಭಾರತದ ಸಂವಿಧಾನವನ್ನ ನಾವು ಇದನ್ನೆಲ್ಲ ನೋಡಿದಾಗ ಅದರ ಮೇಲೆ ಅವ್ರು ಏನ್ ಮಾಡಿದ್ದಾರೆ, ಪ್ರಸ್ತಾವನೆಯ ಪದಗಳಂತ ಕೊಟ್ಟಿದ್ದಾರೆ, ಅದರ ಅರ್ಥ ವಿವರಣೆ ನಾನು ತಿಳಿದುಕೊಂಡಂತೆ ಅಂತ ಕೊಟ್ಟಿದ್ದಾರೆ, ಅದರ ಅರ್ಥವನ್ನ ಬರಿಬೇಕು. ಸೊ ಮೊದಲನೇದಾಗಿ ಸಾರ್ವಭೌಮ ಅಂತ ಇದೆ. ಸೊ ಸಾರ್ವಭೌಮ ಪದದ ಅರ್ಥ ಏನಾಗ್ತದ ಅಂತಂದ್ರೆ, ಒಂದು ಭೌಗೋಳಿಕ ಪ್ರದೇಶದ ಮೇಲೆ ಪರಮ ಸ್ವಾತಂತ್ರ್ಯ ಅಥವಾ ಅಧಿಕಾರವನ್ನು ಹೊಂದಿರತಕ್ಕಂಥ ಸಾಮರ್ಥ್ಯಕ್ಕೆ ಏನಂತಾರೆ, ಸಾರ್ವಭೌಮ ಅಂತ ಕರೀತಾರೆ. ಎರಡನೇದು ಸಮಾಜವಾದಿ ಅಂತ ಕೇಳಿದ್ದಾರೆ. ಸಮಾಜವಾದಿ ಅಂದ್ರೆ ತತ್ವಗಳನ್ನ ಪ್ರತಿಪಾದಿಸೋದು ಅಥವಾ ಅನುಸರಿಸೋದಕ್ಕೆ ಏನಂತ ಕರಿತೀವಿ, ಸಮಾಜವಾದಿ ಅಂತ ಕರಿತೀವಿ. ಮುಂದಿನ ಶಬ್ದ ಜಾತ್ಯತೀತ. ಸೊ ಜಾತ್ಯತೀತ ಅಂದ್ರೆ ಏನು ಅಂದ್ರೆ, ಸರ್ಕಾರವು ಎಲ್ಲಾ ಜಾತಿ ಧರ್ಮಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯನ ನೀಡ್ತಕ್ಕಂಥದ್ದು ಅಥವಾ ಜಾತಿಯ ಭೇದ ಭಾವವನ್ನು ತೊಲಗಿಸೋದು. ಸೊ ಮುಂದೆ ಪ್ರಜಾಸತ್ತಾತ್ಮಕ ಅಂತ ಇದೆ. ಸೊ ಪ್ರಜಾಸತ್ತಾತ್ಮಕ ಅಂತಂದ್ರೆ ಜನರ ಆಳ್ವಿಕೆ, ಯಾವುದೇ ಒತ್ತಡವಿಲ್ಲದೆ ಜನರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಸ್ವತಂತ್ರರು ಅನ್ನೋದು ಪ್ರಜಾಸತ್ತಾತ್ಮಕತೆ ಅಂತ ಗುರುತಿಸ್ತದೆ. ಸೊ ಮುಂದೆ ಇದೆ ಗಣರಾಜ್ಯ ಅಂತಕ್ಕಂಥ ಪದ ಇದೆ. ಸೊ ಗಣರಾಜ್ಯ ಅಂದ್ರೆ ದೇಶದ ಪ್ರಜೆಗಳನ್ನ ಆಳ್ತಕ್ಕಂಥ ಸರ್ಕಾರ, ಅದನ್ನ ನಿರ್ಧರಿಸ್ತಕ್ಕಂಥ ಶಕ್ತಿ ಅಂತಿಮವಾಗಿ ಅದೇ ಪ್ರಜೆಗಳಲ್ಲಿ ಕೈಯಲ್ಲಿ ಇರ್ತಕ್ಕಂಥ ಅಧಿಕಾರಕ್ಕೆ ಗಣರಾಜ್ಯ ಅಂತ ಹೇಳ್ತಾರೆ. ಸೊ ಮುಂದೆ ನ್ಯಾಯ ಇದೆ. ಸೊ ನ್ಯಾಯ ಈ ಪದದ ಅರ್ಥ ಏನಾಗ್ತದಂದ್ರ ಯೋಗ್ಯ, ಉಚಿತ ಎಂಬ ಅರ್ಥವಿದೆ, ಎಲ್ಲರಿಗೂ ಸಮಾನ ನ್ಯಾಯವನ್ನು ಕೊಡುವುದು. ಸೊ ಮುಂದೆ ಸ್ವಾತಂತ್ರ್ಯ ಇದೆ. ಸ್ವಾತಂತ್ರ್ಯ ಪದದ ಅರ್ಥ ಕೊಡ್ತದೆ ಯಾವುದೇ ಒಂದು ವಸ್ತುವನ್ನ ಯಾವುದೇ ನಿರ್ಬಂಧಕ್ಕೆ ಒಳಪಡದೆ ಯಾವುದೇ ದಿಕ್ಕಿನಲ್ಲಿ ಚಲಿಸಲು ಸಾಧ್ಯವಾದರೆ ನಾವು ಅದನ್ನ ಸ್ವಾತಂತ್ರ್ಯ ಅಂತ ಕರಿತೀವಿ. ಸೊ ಮುಂದಿನ ಪದ ಸಮಾನತೆ. ಸಮಾನತೆ ಅಂತಂದ್ರೆ ಎಲ್ಲರೂ ಸಮಾನ ಸ್ಥಾನಮಾನವನ್ನ ಹೊಂದಿರುತ್ತಾರೆ ಅಂತಕ್ಕಂಥ ತತ್ವಕ್ಕೆ ಸಮಾನತೆಯ ತತ್ವ ಅಂತ ಹೇಳ್ತಾರೆ. ಸೊ ಮುಂದೆ ಭಾತೃತ್ವ ಅಂತಕ್ಕಂಥದ್ದಿದೆ. ಸೊ ಭಾತೃತ್ವ ಅಂದ್ರೆ ಎಲ್ಲಾ ರೀತಿಯ ಜಾತಿ, ಧರ್ಮಗಳು, ಭಾಷೆಗಳು ಇದ್ದರೂ ಸಹ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯೇ ಭಾತೃತ್ವ ಭಾವನೆ ಅಂತ ಹೇಳ್ತಾರೆ. ಕಡೆಗೆ ಏಕತೆ ಇದೆ. ಸೊ ಏಕತೆ ಅರ್ಥ ಅದನ್ನ ಒಗ್ಗಟ್ಟು ಅಂತ ಕರೀತಾರೆ. ಒಂದಾಗುವಂತಕ್ಕಂಥ ಅವಸ್ಥೆ ಅಥವಾ ಭಾವವೇ ಎಸ್, ಭಾತೃತ್ವ ಅಂತ, ಏಕತೆ ಅಂತ ಹೇಳ್ತಾರೆ. ಕಡೆಗೆ ಸಮಗ್ರತೆ ಅಂತ ಇದೆ. ಸಮಗ್ರತೆ ಅಂತಂದ್ರೆ ಎಲ್ಲವೂ ಅಂತ ಇದ್ರ ಅರ್ಥ ಆಗ್ತದ. ಅಂದ್ರೆ ಎಲ್ಲ ಅಥವಾ ಎಲ್ಲವನ್ನು ಒಳಗೊಂಡಿದೆ ಅಂದ್ರೆ ಅದು ಸಮಗ್ರತೆ ಅಂತ ಹೇಳ್ತೀವಿ. ಸೊ ಇಷ್ಟು ಪದಗಳ ಅರ್ಥ ಆಯಿತು. ಇನ್ನು ಎರಡರಲ್ಲಿರ್ತಕ್ಕಂಥದ್ದು ಭಾರತದ ಸಂವಿಧಾನದ ಲಕ್ಷಣಗಳು, ಇಂಗ್ಲೆಂಡ್ ಸಂವಿಧಾನದ ಲಕ್ಷಣಗಳಿಗೆ ಸಂಬಂಧಪಟ್ಟಂತೆ ಪದಗಳಿದ್ದಾವೆ. ಅವುಗಳನ್ನ ವರ್ಗೀಕರಣ ಮಾಡಬೇಕಿತ್ತು, ಆಲ್ರೆಡಿ ವರ್ಗೀಕರಣವನ್ನ ಮಾಡಿದ್ದೀನಿ. ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟದು ನಮ್ಮೆ ಇದೆ, ಲಿಖಿತ, ಗಣರಾಜ್ಯ ಮತ್ತೆ ಬಹುಪಕ್ಷ ಪದ್ಧತಿ ಬರ್ತದೆ. ಇಂಗ್ಲೆಂಡ್ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಪದಗಳನ್ನು ನೋಡಿದಾದ್ರೆ ಅನಮ್ಯ ಬರ್ತದೆ, ಅಲಿಖಿತ ಬರ್ತದೆ, ಅನುವಂಶೀಯ ಪ್ರಭುತ್ವ, ಅತ್ಯಂತ ಪುರಾತನ ಮತ್ತು ದ್ವಿಪಕ್ಷ ಪದ್ಧತಿ ಅಂತಕ್ಕಂಥದ್ದು ಇದು ಇಂಗ್ಲೆಂಡ್ನ ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪದಗಳು ಆಗಿದ್ದಾವೆ. ಚಟುವಟಿಕೆ 3, ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದಂತೆ ನೀವು ನಿರ್ವಹಿಸಿದ ಕಾರ್ಯಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಮೊದಲೇದು, ನಮ್ಮ ಸಂವಿಧಾನ ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು ಅನ್ನೋದು ಒಂದು ಮೂಲಭೂತ ಕರ್ತವ್ಯ. ಇದಕ್ಕೆ ಏನ್ ಕೆಲಸ ಇದೆ ಅಂತಂದ್ರೆ ರಾಷ್ಟ್ರಗೀತೆ ಹಾಡುವಾಗ ಎದ್ದು ನಿಂತು ಗೌರವವನ್ನು ಕೊಡ್ತೀವಿ. ಅದೇ ತರ ಸ್ವಾತಂತ್ರ್ಯ ಚಳವಳಿಯ ಸ್ಫೂರ್ತಿದಾಯಕ ಆದರ್ಶ ತತ್ವಗಳನ್ನು ಪಾಲಿಸೋದು ಅಂತ ಇದೆ. ಅಂದ್ರೆ ನಮ್ಮ ದೇಶಕ್ಕೆ ಗೌರವ ನೀಡೋದು, ದೇಶಾಭಿಮಾನವನ್ನು ಬೆಳೆಸಿಕೊಳ್ಳೋದು ಅಂತ ಕರ್ತವ್ಯ ಆಗ್ತದೆ ಕಾರ್ಯ. ಸೊ ಮೂರರಲ್ಲಿ ಭಾರತದ ಸಾರ್ವಭೌಮತೆ, ಏಕತೆ, ಸಮಗ್ರತೆಯನ್ನು ಕಾಪಾಡೋದು ಮತ್ತು ರಕ್ಷಿಸೋದು ಅಂತ ಇದೆ. ಸೊ ಮೂರರಲ್ಲಿ ಉತ್ತರ ಇದಕ್ಕೆ ಬದ್ಧರಾಗಿ ನಡೆದುಕೊಳ್ಳೋದು ಅಂತ ಬರಿಬೇಕು. ನೆಕ್ಸ್ಟ್ ನಾಲ್ಕಲ್ಲಿರ್ತಕ್ಕಂಥದ್ದು ಅಗತ್ಯ ಬಂದಾಗ ರಾಷ್ಟ್ರ ರಕ್ಷಿಸಿ ದೇಶದ ಸೇವೆ ಮಾಡಬೇಕು ಅಂತ ಕೇಳಿದರೆ ದೇಶ ಸೇವೆಗೆ ಸಿದ್ಧರಾಗಿರುತ್ತೇನೆ ಅಂತ ಬರಿಬೇಕು. ಐದರಲ್ಲಿರ್ತಕ್ಕಂಥದ್ದು ಭಾರತೀಯರಲ್ಲಿ ಸಾಮರಸ್ಯ ಮತ್ತು ಸಹೋದರತ್ವ ಭಾವನೆಯನ್ನ ಬೆಳೆಸಬೇಕು ಮತ್ತು ಮಹಿಳೆಯರ ಗೌರವಕ್ಕೆ ಭಂಗ ತರುವ ಆಚರಣೆಗಳನ್ನ ತ್ಯಜಿಸಬೇಕು ಅಂತ ಕೇಳಿದ್ದಾರೆ. ಸೊ ಭಾತೃತ್ವ ಭಾವನೆಯನ್ನ ಬೆಳೆಸಿಕೊಂಡಿರ್ತೇನೆ ಅಂತ ಬರೀರಿ. ಆರರಲ್ಲಿ ನಮ್ಮ ಸಂಘಟಿತ ಸಂಸ್ಕೃತಿಯ ಪರಂಪರೆಯನ್ನು ಗೌರವಿಸಿ ರಕ್ಷಿಸಬೇಕು ಅಂತಕ್ಕಂಥದ್ದು ಇದೆ. ಅಲ್ಲಿ ನಮ್ಮ ಆಚಾರ ವಿಚಾರಗಳನ್ನು ಗೌರವಿಸ್ತೇನೆ ಅಂತಕ್ಕಂಥದ್ದು ಉತ್ತರ ಬರಿಬೇಕು. ಏಳರಲ್ಲಿ ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ವನ್ಯಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸಬೇಕು ಹಾಗೂ ಜೀವಂತ ಪ್ರಾಣಿಗಳಿಗೆ ಅನುಕಂಪ ತೋರಿಸಬೇಕು ಅಂತ ಇದೆ. ಸೊ ಏಳರ ಉತ್ತರ ಪರಿಸರ ಮತ್ತು ಪ್ರಾಣಿ ರಕ್ಷಣೆ ಮಾಡ್ತೀನಿ ಅಂತಕ್ಕದ್ದನ್ನು ಬರಿಬೇಕು. 8, ವೈಜ್ಞಾನಿಕ ಹಾಗೂ ಮಾನವೀಯತೆಯ ಗುಣಗಳ ವಿಚಾರಣಾ ಹಾಗೂ ಸುಧಾರಣಾ ಭಾವನೆಯನ್ನು ಬೆಳೆಸಿಕೊಳ್ಳಬೇಕು ಅಂತ ಇದೆ. ಉತ್ತರ ಆಗ್ತದ ವೈಜ್ಞಾನಿಕ ಮನೋಭಾವ ಮತ್ತು ಮಾನವೀಯತೆಗೆ ಬೆಲೆ ಕೊಡುತ್ತೇನೆ ಅಂತ ಬರಿಬೇಕು. ಒಂಬತ್ತರಲ್ಲಿ ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸಬೇಕು ಮತ್ತು ಹಿಂಸಾ ಮಾರ್ಗವನ್ನು ತ್ಯಜಿಸಬೇಕು ಅಂತ ಇದೆ. ಸೊ ಒಂಬತ್ತರ ಉತ್ತರ ರಕ್ಷಣೆ ಮಾಡ್ತೇನೆ ಮತ್ತು ಶಾಂತಿ ಕಾಪಾಡುತ್ತೇನೆ ಅಂತ ಬರಿಬೇಕಿತ್ತು. ಹತ್ತರಲ್ಲಿರ್ತಕ್ಕಂಥದ್ದು ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಯಲ್ಲಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಗೆ ಶ್ರಮಿಸಬೇಕು ಅಂತ ಇದೆ. ಸೊ ಉತ್ತರ ರಾಷ್ಟ್ರದ ಪ್ರಗತಿಗೆ ಸೇವೆ ಮಾಡಲು ಮುಂದಿರುತ್ತೇನೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಲಾಸ್ಟ್, ತಂದೆ ತಾಯಿ ಅಥವಾ ಪೋಷಕರು 6ರಿಂದ 14 ವರ್ಷದವರೆಗಿನ ತಮ್ಮ ಮಗುವಿನ ಶಿಕ್ಷಣಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡೋದು. ಸರಿಯಾದ ಉತ್ತರ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವಾಗಿದೆ ಅಂತಕ್ಕದ್ದನ್ನು ಬರೀರಿ. ಇನ್ನು ಮುಂದೆ ಇಲ್ಲಿ ಯಾವ ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗಿದೆ ಅನ್ನೋದನ್ನು ನಿಮಗೆ ಬರಲಿಕ್ಕೆ ಕೇಳಿದ್ದಾರೆ. ಸೊ ಫಸ್ಟ್ ಇದೆ 12 ವರ್ಷದ ಮಗುವೊಂದು ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿರುವುದು ಅಂತ ಕೇಳಿದ್ದಾರೆ. ಸೊ ಉತ್ತರ ಆಗ್ತದ ಶೋಷಣೆಯ ವಿರುದ್ಧದ ಹಕ್ಕು ಅಂತಕ್ಕಂಥದ್ದು ಸರಿಯಾಗ್ತದ. 2, ಮನೆಯಲ್ಲಿ ಗಂಡು ಮಗುವನ್ನು ಶಾಲೆಗೆ ಕಳುಹಿಸಿ ಹೆಣ್ಣು ಮಗುವನ್ನು ಶಾಲೆಗೆ ಕಳುಹಿಸದೇ ಇರೋದು, ಅದು ಕೂಡ ಏನಾಗ್ತದೆ? ಶೋಷಣೆಯ ವಿರುದ್ಧದ ಹಕ್ಕೇ ಆಗ್ತದೆ. ಬರೀ ಮೂಲಭೂತ ಹಕ್ಕುಗಳು ಮಾತ್ರ ಇದೆ. ಬೇರೆ ಊರಿನಿಂದ ಬಂದಂಥ ವ್ಯಕ್ತಿಗೆ ನಿಮ್ಮ ಊರಿನಲ್ಲಿ ವಾಸಿಸಲು ಅವಕಾಶ ಮಾಡಿಕೊಡದಿರೋದು ಆಗ್ತದೆ, ಇದು ಕೂಡ ಶೋಷಣೆಯ ವಿರುದ್ಧದ ಹಕ್ಕು. 4, ತಮಗೆ ಇಷ್ಟವಾದ ಧರ್ಮವನ್ನು ಆಚರಿಸಲು ಅವಕಾಶ ಮಾಡಿಕೊಡದಿರೋದು ಕೇಳಿದರೆ ಅದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಅಂತ ಆಗ್ತದೆ. ಭಾರತ ದೇಶಾದ್ಯಂತ ಸಂಚರಿಸಲು ಅವಕಾಶ ಮಾಡಿಕೊಡದಿರೋದು ಅದು ಸ್ವಾತಂತ್ರ್ಯದ ಹಕ್ಕು ಅಂತಕ್ಕಂಥದ್ದು ಉತ್ತರ. 18 ವರ್ಷದ ತುಂಬಿದ ಭಾರತೀಯ ಪೌರನಿಗೆ ಮತದಾನ ಮಾಡಲು ಅವಕಾಶ ಮಾಡಿಕೊಡೋದಿರೋದು ಕೇಳಿದರೆ ಅದು ಸಮಾನತೆಯ ಹಕ್ಕಿನ ಉಲ್ಲಂಘನೆ ಆಗ್ತದೆ. ಕಡೆಗೆ ಲಾಸ್ಟ್ ಇದೆ, ಜಾತಿ, ಲಿಂಗ, ಭಾಷೆ, ಹುಟ್ಟಿದ ಸ್ಥಳದ ಆಧಾರದಲ್ಲಿ ತಾರತಮ್ಯ ಮಾಡೋದು ಕೇಳಿದರೆ ಅದು ಕೂಡ ಸಮಾನತೆಯ ಹಕ್ಕಿನ ಒಂದು ಉಲ್ಲಂಘನೆ ಆಗ್ತದೆ. ಇನ್ನು ರಾಷ್ಟ್ರ ಲಾಂಛನ ಕೊಟ್ಟಿದ್ದಾರೆ, ಹೆಸರು ಬರೆದು ಆಯ್ದುಕೊಳ್ಳಲು ಕಾರಣ ಕೇಳಿದರೆ ಮೊದಲ ರಾಷ್ಟ್ರ ಚಿಹ್ನೆ ಬರ್ತದೆ ಅಶೋಕನ 4 ಸಿಂಹಗಳ ಲಾಂಛನ. ಅದು ಯಾಕೆ ಆಯ್ದುಕೊಂಡಿದ್ದಾರೆ ಅಂತಂದ್ರೆ ಕಾರಣ ಇದೆ. ಈ ಲಾಂಛನದ ಕೆಳಗೆ ಸತ್ಯಮೇವ ಜಯತೆ ಅಂತಕ್ಕಂಥ ಧ್ಯೇಯವಾಕ್ಯವನ್ನು ಬರೆದಿದ್ದಾರೆ. 4 ದಿಕ್ಕುಗಳಲ್ಲಿ ಪ್ರಗತಿ ಆಗ್ತದೆ ಅನ್ನೋ ಸಲುವಾಗಿ ಅದನ್ನ ಏನ್ ಮಾಡಿದ್ದಾರೆ, ಆಯ್ಕೆ ಮಾಡಿಕೊಂಡಿದ್ದಾರೆ. ಎರಡನೆಯ ರಾಷ್ಟ್ರ ಲಾಂಛನ ನವಿಲು ಇದೆ. ಈ ನವಿಲಿಗೆ ಕಾರಣ ನವಿಲಿನ ಗರಿಗಳಲ್ಲಿನ ವಿವಿಧ ಬಣ್ಣಗಳು ಏಕತೆಯನ್ನು ಪ್ರತಿನಿಧಿಸ್ತದೆ, ಅದು ಭಾರತೀಯ ಸಂಸ್ಕೃತಿಯಲ್ಲಿನ ಉಲ್ಲೇಖ ಸಹಿತ ಇಲ್ಲಿ ಇದೆ ಅಂತಕ್ಕಂಥದ್ದು ಬರೀತಕ್ಕಂಥದ್ದು ಆಗಬೇಕಿತ್ತು. ಇನ್ನು ಮೂರನೇ ಚಿತ್ರ ಅದು ಬಂಗಾಳದ ಹುಲಿ ಅದ. ಅದನ್ನು ಆಯ್ಕೆ ಮಾಡಿಕೊಳ್ಳಲು ಕಾರಣ ಅದರ ಅದ್ಭುತ ಭವ್ಯತೆ ಮತ್ತು ಪ್ರಚಂಡ ಶಕ್ತಿಗಾಗಿ. ಸೊ ಅದು ಹುಲಿ ಏನಾಗದಪ್ಪ ಅಂದ್ರೆ ಸಂಕೇತವಾಗಿ ಪ್ರತಿಬಿಂಬಿಸ್ತದೆ. ಲಾಸ್ಟ್ಗೆ ಕಮಲ ಇದೆ. ಸೊ ಕಮಲ ಅದು ಹೃದಯ ಮತ್ತು ಮನಸ್ಸಿನ ಶುದ್ಧತೆಯ ಜೊತೆಗೆ ಆಧ್ಯಾತ್ಮಿಕತೆ, ಪ್ರಗತಿ, ಸಂಪತ್ತು ಮತ್ತು ಜ್ಞಾನದ ಸಂಕೇತ ಆಗಿದೆ. ಆ ಕಾರಣಕ್ಕಾಗಿ ಅದನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಸೊ ಲಾಸ್ಟ್ ಇರ್ತಕ್ಕಂಥದ್ದು ಆರನೇ ಪ್ರಶ್ನೆ, ರಾಷ್ಟ್ರಗೀತೆ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಹೇಗೆ ಮೂಡಿಸ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರ ನೋಡಿ, ರಾಷ್ಟ್ರಗೀತೆಯಾದ ಜನಗಣಮನ ಕೇಳಿದಾಗ ನಮ್ಮೆಲ್ಲರಿಗೂ ದೇಶಭಕ್ತಿ ಮೂಡ್ತದ. ಓಕೆನಾ? ಈ ಹಾಡು ಭಾರತೀಯ ರಾಷ್ಟ್ರದ ಸಾಂಸ್ಕೃತಿಕ ವಿವಿಧತೆ ಮತ್ತು ಧಾರ್ಮಿಕ ಏಕತೆಯನ್ನು ಚಿತ್ರಿಸ್ತದ. ವಿಭಿನ್ನ ಭಾಷೆಗಳ ನಡುವೆ ಏಕತೆ ಭಾವನೆಯನ್ನು ಬೆಳೆಸ್ತದ. ಈ ಗೀತೆ ದೇಶದ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಸಂಪ್ರದಾಯ ಮತ್ತು ತತ್ವಗಳನ್ನು ಸೂಕ್ಷ್ಮವಾಗಿ ವ್ಯಕ್ತಪಡಿಸ್ತದ. ಈ ಗಂಭೀರ ಪದಗಳನ್ನು ರಾಷ್ಟ್ರದ ದೇಶಭಕ್ತಿಯ ಭಾವನೆ ಮನವಿ ಮಾಡ್ತದೆ ಅಂತಕ್ಕದ್ದನ್ನು ಬರಿಬೇಕು. ಲಾಸ್ಟ್ ಒಂದು ಕ್ವಶನ್ ಇದೆ, ಭಾರತದ ರಾಷ್ಟ್ರೀಯ ಭಾವೈಕ್ಯತೆಗೆ ಅಡೆತಡೆಯಾಗಿರುವ ಅಂಶಗಳನ್ನು ಹಿರಿಯರಿಂದ ತಿಳಿದುಕೊಂಡು ಬರೀರಿ ಅಂತ ಕೇಳಿದಾರೆ. ಸೊ ನಿಮಗೆ ಗೊತ್ತಾಗ್ತದೆ ಏನಪ್ಪ ಅಂದರೆ ಜಾತೀಯತೆ, ಪ್ರಾಂತೀಯವಾದ, ಕೋಮುವಾದ, ಪ್ರಾದೇಶಿಕ ಅಸಮಾನತೆ, ಅಸ್ಪೃಶ್ಯತೆ, ಜನರ ನಡುವಿನ ದ್ವೇಷ ಮತ್ತು ಅಸೂಯೆ, ಇವೆಲ್ಲ ಏನಾಗ್ತದಪ್ಪ ಅಂತಂದ್ರೆ ರಾಷ್ಟ್ರೀಯ ಭಾವೈಕ್ಯತೆಗೆ ಅಡ್ಡಿಯನ್ನು ಉಂಟು ಮಾಡ್ತಕ್ಕಂಥ ಅಂಶಗಳೇ ಆಗಿದ್ದಾವೆ. ಇಷ್ಟಿತ್ತು ಈ ವಿಡಿಯೋದಲ್ಲಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ.